ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ದಿನದಂದು ನಾವು ನವರಾತ್ರಿಯ ಐದನೇ ದಿನದ ದೇವಿಯ ಕುರಿತು ತಿಳಿದುಕೊಳ್ಳೋಣ. ಸ್ನೇಹಿತರೆ, ನವದುರ್ಗೆಯ ಪಂಚಮ ರೂಪವಾದ ಸ್ಕಂದಮಾತಾ ದೇವಿಯನ್ನು ಪಂಚಮ ದಿನ ಪೂಜಿಸಲಾಗುತ್ತದೆ, ಅಂದರೆ ಐದನೇ ದಿನದಂದು ಪೂಜಿಸಲಾಗುತ್ತದೆ. ಸ್ಕಂದಮಾತೆ ಎಂದರೆ ಸ್ಕಂದಕುಮಾರನ ತಾಯಿ, ಅಂದರೆ ಕಾರ್ತಿಕೇಯನ ತಾಯಿ. ತಾಯಿತನದ ಸೊಬಗು, ಕರುಣೆ, ಶಕ್ತಿ ಹಾಗೂ ಭಕ್ತರಿಗೆ ಅಪಾರ ಅನುಗ್ರಹವನ್ನು ನೀಡುವ ಮಹಾದೇವಿಯ ಸ್ವರೂಪವೇ ಸ್ಕಂದಮಾತೆ. ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ದೇವತೆಗಳು ಮತ್ತು ಅಸುರರ ಮಧ್ಯೆ ನಡೆದ ಮಹಾಯುದ್ಧದಲ್ಲಿ ತಾರಕಾಸುರನು ದೇವತೆಗಳನ್ನು ಸಂಕಟಕ್ಕೆ ಸಿಲುಕಿಸಿದನು. ತಾರಕಾಸುರನನ್ನು ಸಂಹರಿಸಲು ಕೇವಲ ಶಿವಪರಮೇಶ್ವರರ ಪುತ್ರನೇ ಶಕ್ತನೆಂದು ವರಪ್ರಭಾವದಿಂದ ನಿರ್ಧಾರವಾಯಿತು. ಆಗ ಸತೀದೇವಿಯವರು ಪಾರ್ವತಿಯಾಗಿ ಶಿವನ ಪತ್ನಿಯಾಗಿ ಜನ್ಮ ತಾಳಿದರು. ಆಕೆಯಿಂದ ಕಾರ್ತಿಕೇಯ ಅಂದರೆ ಸ್ಕಂದಕುಮಾರ ಜನಿಸಿದನು. ಕಾರ್ತಿಕೇಯನು ತನ್ನ ಬಾಲ್ಯದಲ್ಲಿಯೇ ತಾರಕಾಸುರನನ್ನು ಸಂಹರಿಸಿದನು. ಈ ಕಾರಣದಿಂದ ಪಾರ್ವತಿ ದೇವಿಯನ್ನು ಸ್ಕಂದಮಾತೆ ಎಂದು ಕರೆದರು. ಸ್ನೇಹಿತರೆ, ಸ್ಕಂದಮಾತೆಯವರನ್ನು ಸಿಂಹವಾಹಿನಿಯಾಗಿ ಕಮಲಾಸನದಲ್ಲಿ ಕುಳಿತಂತೆ ವರ್ಣಿಸುತ್ತಾರೆ. ಹಾಗೆಯೇ ತಮ್ಮ ಹಸ್ತದಲ್ಲಿ ಕುಮಾರ ಸ್ಕಂದನನ್ನು ತಬ್ಬಿಕೊಂಡಿರುವ ರೂಪ ಭಕ್ತರಿಗೆ ತಾಯಿಯ ಅಹಿತ ದೃಷ್ಟಿಯಿಂದ ರಕ್ಷಣೆ ನೀಡುವುದನ್ನು ಪ್ರತಿಬಿಂಬಿಸುತ್ತದೆ. ಸ್ನೇಹಿತರೆ, ಅವಳನ್ನು ಪೂಜಿಸುವವರು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎಂಬ ನಾಲ್ಕು ಪುರುಷಾರ್ಥಗಳನ್ನು ಪಡೆಯುತ್ತಾರೆ ಎಂಬ ನಂಬಿಕೆ ಇದೆ. ಸ್ಕಂದಮಾತೆ ಭಕ್ತರ ಸಂಕಟಗಳನ್ನು ಪರಿಹರಿಸಿ ಸಂತಾನ ಭಾಗ್ಯವನ್ನು ನೀಡುತ್ತಾಳೆ. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ. ಸ್ನೇಹಿತರೆ, ಈ ಮಂತ್ರದ ಅರ್ಥ ಏನೆಂದರೆ, ಯಾವ ದೇವಿ ಎಲ್ಲ ಭೂತಗಳಲ್ಲಿ ಅಂದರೆ ಎಲ್ಲ ಜೀವಿಗಳಲ್ಲಿ ಸ್ಕಂದಮಾತೆಯ ರೂಪದಲ್ಲಿ ನೆಲೆಸಿದ್ದಾಳೋ ಆ ದೇವಿಗೆ ನಮನಗಳು ಅಂದರೆ ನಮಸ್ಕಾರಗಳು ಎಂದರ್ಥ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನವರಾತ್ರಿಯ ಆರನೇ ದಿನದ ದೇವಿಯ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.